ಶುಭೋದಯ, ನಮಸ್ಕಾರ, welcome to Yoyo Kannada. ಮಹಾರಾಷ್ಟ್ರದ ಬಾರಾಮತಿಯಲ್ಲಿ ನಡೆದ ವಿಮಾನ ದುರಂತ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಎನ್ಸಿಪಿ ಧೀಮಂತ ನಾಯಕ, ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಅವರ ಅಂತ್ಯ ಹೀಗೆ ವಿಮಾನ ಅಪಘಾತದಲ್ಲಿ ಆಗುತ್ತೆ ಅಂತ ಯಾರೂ ಊಹಿಸಿರಲಿಲ್ಲ. ಈ ಘಟನೆ ಬೆನ್ನಲ್ಲೇ ಈಗ ಕರ್ನಾಟಕದ ಜನರಲ್ಲಿ ಕೋಡಿಮಠದ ಶ್ರೀಗಳು ಭಯಾನಕ ಭವಿಷ್ಯ ನೆನಪಾಗಿ ಮೈ ಝುಮ್ ಅನಿಸ್ತಾ ಇದೆ. ಹೊಸ ವರ್ಷದ ಆರಂಭದಲ್ಲೇ ಕೋಡಿ ಶ್ರೀಗಳು ಇಬ್ಬರು ಮಹಾನ್ ವ್ಯಕ್ತಿಗಳು ಸಾವನ್ನಪ್ಪಲಿದ್ದಾರೆ ಅನ್ನುವ ಸ್ಫೋಟಕ ಭವಿಷ್ಯ ನುಡಿದಿದ್ರು. ಶ್ರೀಗಳು ಹೇಳಿದ ಮಾತು ಅಜಿತ್ ಪವಾರ್ ವಿಚಾರದಲ್ಲಿ ನಿಜ ಆಯ್ತಾ? ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಜಗತ್ತಿಗೆ ಕಾದಿರೋ ಆ ಹತ್ತು ಪಟ್ಟು ಗಂಡಾಂತರ ಏನು ಅನ್ನೋದ್ರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ, ನೋಡ್ಕೊಂಡು ಬರೋಣ. ನಿನ್ನೆ ನಡೆದ ಬಾರಾಮತಿ ಬಳಿ ನಡೆದ ವಿಮಾನ ಅಪಘಾತ ಕೇವಲ ಒಂದು ದುರಂತವಾಗಿ ಉಳಿದಿಲ್ಲ, ಅದು ಕೋಡಿ ಶ್ರೀಗಳ ಭವಿಷ್ಯದ ಕನ್ನಡಿಯಂತೆ ಕಾಣಿಸ್ತಾ ಇದೆ. ಹೊಸ ವರ್ಷದ ಆರಂಭದಲ್ಲಿ ಬೀದರ್ನಲ್ಲಿ ಮಾತನಾಡಿದ್ದ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿ ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಜಗತ್ತಿಗೆ ದೊಡ್ಡ ಗಂಡಾಂತರ ಕಾದಿದೆ ಎಂದು ಎಚ್ಚರಿಸಿದ್ರು. ದೇಶದ ಇಬ್ಬರು ಪ್ರಭಾವಿ ವ್ಯಕ್ತಿಗಳು ಸಾವನ್ನಪ್ಪುವ ಲಕ್ಷಣಗಳಿವೆ ಅಂತ ಶ್ರೀಗಳು ಹೇಳಿದ ಎರಡೇ ವಾರಕ್ಕೆ ಅಜಿತ್ ಪವಾರ್ ಅವರಂತಹ ಮಹಾನ್ ನಾಯಕ ಬಲಿಯಾಗಿರೋದು ಈಗ ಜನರಲ್ಲಿ ನಡುಕ ಹುಟ್ಟಿಸಿದೆ. ಕೋಡಿ ಶ್ರೀಗಳು ಈ ಬಾರಿ ನುಡಿದ ಭವಿಷ್ಯ ಸಾಮಾನ್ಯವಾದುದಲ್ಲ. ಜಗತ್ತಿನಲ್ಲಿ ಕೋಟ್ಯಾಂತರ ಜನರ ಆತ್ಮಗಳಿಗೆ ಸರಿಯಾದ ಸಂಸ್ಕಾರವಾಗಿಲ್ಲ. ಆ ಅತೃಪ್ತ ಆತ್ಮಗಳು ಸಂಚರಿಸುತ್ತಾ ಇರೋದ್ರಿಂದ ಮನುಕುಲಕ್ಕೆ ಅಪಾಯ ಇದೆ ಅಂತ ಹೇಳಿದ್ರು. ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಹೋಲಿಸಿದ್ರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಅಪಾಯದ ತೀವ್ರತೆ ಹತ್ತು ಪಟ್ಟು ಹೆಚ್ಚಿರಲಿದೆ ಅಂತ ಶ್ರೀಗಳು ಕೊಟ್ಟಿದ್ದ ವಾರ್ನಿಂಗ್ ಈಗ ಅಕ್ಷರಶಃ ನಿಜವಾಗ್ತಾ ಇದೆ ಅನ್ನೋ ಆತಂಕ ಶುರುವಾಗಿದೆ. ಅಜಿತ್ ಪವಾರ್ ಸಾವು ಆ ಇಬ್ಬರ ಮಹಾನ್ ವ್ಯಕ್ತಿಗಳ ಪೈಕಿ ಮೊದಲನೇದ ಅನ್ನುವ ಚರ್ಚೆ ಈಗ ಜೋರಾಗಿದೆ. ಮಹಾರಾಷ್ಟ್ರ ರಾಜಕಾರಣದ ಚಾಣಕ್ಯ ಅಜಿತ್ ಪವಾರ್ ಅವರ ನಿಧನ ದೇಶದಾದ್ಯಂತ ಸಂಚಲನ ಮೂಡಿಸಿದೆ. ಒಂದು ಕಡೆ ಅಹಮದಾಬಾದ್ ವಿಮಾನ ದುರಂತ ನಡೆದು ವರ್ಷ ಕಳೆಯುವ ಮೊದಲೇ ಬಾರಾಮತಿಯಲ್ಲಿ ಇಂತಹದ್ದೇ ಘಟನೆ ನಡೆದದ್ದು ವಿಮಾನ ಸುರಕ್ಷತೆಯ ಬಗ್ಗೆ ಭಯ ಹುಟ್ಟಿಸಿದೆ. ಮತ್ತೊಂದು ಕಡೆ ದೈವಿಕ ಭವಿಷ್ಯದಲ್ಲಿ ನಂಬಿಕೆ ಇಟ್ಟಿರೋ ಜನ ಕೋಡಿ ಶ್ರೀಗಳ ಮಾತು ಸುಳ್ಳಾಗಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತ ಮಾತಾಡಿಕೊಳ್ತಾ ಇದ್ದಾರೆ. ಅಜಿತ್ ಪವಾರ್ ಅವರಂತಹ ಪವರ್ಫುಲ್ ನಾಯಕ ಹೀಗೆ ಹೋಗ್ತಾರೆ ಅಂತ ಕೋಡಿ ಶ್ರೀಗಳು ಮೊದಲೇ ಅರ್ತಿದ್ರ ಅನ್ನೋ ಪ್ರಶ್ನೆ ಎದ್ದಿದೆ. ಇನ್ನು ಕೋಡಿಮಠದ ಶ್ರೀಗಳು ಹಿಂದೆ ನುಡಿದಿದ್ದ ರಾಜಕೀಯ ಭವಿಷ್ಯಗಳು ಕೂಡ ಹಲವು ಬಾರಿ ನಿಜವಾಗಿವೆ. ಈ ಬಾರಿ ಅವರು ಇಬ್ಬರು ಪ್ರಮುಖ ನಾಯಕರ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಅದರಲ್ಲಿ ಈಗ ಒಬ್ಬರು ವಿಧಿವಶರಾಗಿದ್ದಾರೆ. ಇದು ಕಾಕತಾಳೀಯವೋ ಅಥವಾ ದೈವವಾಣಿಯೋ ಗೊತ್ತಿಲ್ಲ, ಆದರೆ ಅಜಿತ್ ಪವಾರ್ ಸಾವಿನ ರೀತಿ ಮತ್ತು ಸಮಯ ಮಾತ್ರ ಶ್ರೀಗಳ ಭವಿಷ್ಯಕ್ಕೆ ಹತ್ತಿರವಾಗಿರೋದು ಸುಳ್ಳಲ್ಲ. ಹಾಗಾದ್ರೆ ಶ್ರೀಗಳು ಹೇಳಿರೋ ಆ ಎರಡನೇ ಮಹಾವ್ಯಕ್ತಿ ಯಾರು ಅನ್ನೋ ಆತಂಕ ಈಗ ರಾಜಕೀಯ ವಲಯವನ್ನ ಕಾಡ್ತಾ ಇದೆ. ಒಟ್ಟಿನಲ್ಲಿ ಅಜಿತ್ ಪವಾರ್ ಸಾವು ಕೇವಲ ಮಹಾರಾಷ್ಟ್ರಕ್ಕೆ ಮಾತ್ರವಲ್ಲ, ಇಡೀ ದೇಶಕ್ಕೆ ಆಘಾತ ತಂದಿದೆ. ಕೋಡಿ ಶ್ರೀಗಳ ಭವಿಷ್ಯದಂತೆ ಎರಡ್ ಸಾವಿರದ ಇಪ್ಪತ್ತಾರು ಇನ್ನು ಏನೆಲ್ಲ ಕರಾಳ ದಿನಗಳನ್ನ ತೋರಿಸುತ್ತೋ ಅನ್ನೋ ಭಯ ಎಲ್ಲಾ ಕಡೆ ಮನೆ ಮಾಡಿದೆ. ಅತೃಪ್ತ ಆತ್ಮಗಳ ಸಂಚಾರ, ಮಹಾ ವ್ಯಕ್ತಿಗಳ ಸಾವು ಮತ್ತು ಜಗತ್ತಿಗೆ ಕಾದಿರುವ ಆ ಹತ್ತು ಪಟ್ಟು ಅಪಾಯದ ಬಗ್ಗೆ ಶ್ರೀಗಳು ನೀಡಿದ ಎಚ್ಚರಿಕೆ ಈಗ ಜನಸಾಮಾನ್ಯರಲ್ಲಿ ಭಕ್ತಿ ಮತ್ತು ಭಯ ಎರಡನ್ನೂ ಸೃಷ್ಟಿಸಿದೆ. ಮುಂದಿನ ದಿನಗಳಲ್ಲಿ ಇನ್ಯಾವ ಮಹತ್ವದ ಬದಲಾವಣೆಗಳು ಆಗಲಿವೆ ಅನ್ನೋದನ್ನ ಕಾದು ನೋಡಬೇಕಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.